ಪ್ರಿಯ ವೀಕ್ಷಕರೇ, ನಮಸ್ಕಾರ. ನಾನು ಶೇಷ, ನೀವು ನೋಡ್ತಾ ಇದ್ದೀರಾ J B M T V. ಈಗ ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಅನೇಕ ಕಾರ್ಯಕ್ರಮಗಳು ಬಿತ್ತರಿಸಲಾಗಿದೆ. ಆ ಕಾರ್ಯಕ್ರಮಗಳಲ್ಲಿ ಏನೇನು ನಡೆದಿದೆ ಅನ್ನುವಂಥದ್ದನ್ನು ಕೂಡ ತಾವು ವೀಕ್ಷಣೆ ಮಾಡಿದ್ದೀರಿ. ಈಗ ಒಂದು ವಿಶೇಷ ಕಾರ್ಯಕ್ರಮ, ಎನ್ ಸಿ ಸಿ ವಿದ್ಯಾರ್ಥಿಗಳು, ಸ್ಕೌಟ್ ಆ್ಯಂಡ್ ಗೈಡ್ಸ್ ಇನ್ನಿತರ ತಮ್ಮ ಕಾರ್ಯಚಟುವಟಿಕೆಗಳು ಯಾವ ರೀತಿಯಾಗಿ ಈ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಪ್ರದರ್ಶನ ಮಾಡಿರುತ್ತಾರೆ ಅನ್ನುವುದು ಕೂಡ ಮುಖ್ಯ. ಜೊತೆಗೆ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಮಹಾನುಭಾವರ ಈ ಸ್ವಾತಂತ್ರ್ಯ ಸಿಗಬೇಕಾದರೆ ಅವರು ಪಟ್ಟಂತಹ ಪರಿಶ್ರಮ ಇವೆಲ್ಲವನ್ನು ಕೊಂಡಾಡಿ ಅವರ ಒಂದು ಮಾಡಿದಂಥ ತ್ಯಾಗ ಬಲಿದಾನಕ್ಕೆ ಗೌರವ ಸಲ್ಲಿಸಿದಂಥ ಈ ಮಹಾನುಭಾವರಿಗೆ ಇವರ ಮಾತುಗಳನ್ನು ಕೇಳಬೇಕಾಗಿದೆ. ಯಾಕಂತಂದರೆ ಇತಿಹಾಸದ ಪುಟಗಳು ತಿರುಗುತ್ತಾ ಹೋದರೆ ಅನೇಕ ಮಹಾನುಭಾವರ ತ್ಯಾಗ ಬಲಿದಾನದಿಂದಾಗಿ ಈ ಸ್ವಾತಂತ್ರ್ಯ ನಮಗೆ ಸಿಕ್ಕಿರುವುದು. ಈಗ ಆ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ನಡೆದಂತಹ ಕಾರ್ಯಕ್ರಮಗಳು ಯಾವ ರೀತಿಯಾಗಿ ನಡೆದಿವೆ ಅನ್ನುವಂಥದ್ದನ್ನು ಕೂಡ ಒಂದು ಮಹತ್ವದದ್ದು. ವೀಕ್ಷಿಸಿ.
बोलो भारत माता की, भारत माता की, ವಂದೇ ವಂದೇ. ಅತಿಥಿಗಳ ಒಂದು ಆಗಮನ ಆಗ್ತಾ ಇದೆ ವೇದಿಕೆಯ ಕಡೆ. ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯೋತ್ಸವದ ನೊಂದಿಗೆ ಅತಿಥಿಗಳ ಒಂದು ಆಗಮನ ಆಗ್ತಾ ಇದೆ. ಬಿ ಎಡ್ ಕಾಲೇಜಿನ ಅಧೀಕ್ಷಕರು ವೇದಿಕೆಯ ಹತ್ತಿರ ಆಗಮಿಸ್ತಾ ಇದ್ದಾರೆ. ಆಗ್ತಾ ಇದೆ. C S M Shweta Parmar N C C ವಿದ್ಯಾರ್ಥಿಯಿಂದ ರಿಪೋರ್ಟ್.
जय श्रीमान। Eighty one troop J D J W first year second year आपके निरीक्षण के लिए हाजिर है श्रीमान। जय श्रीमान।
ಅತಿಥಿಗಳಿಂದ ಬಟಾಲಿಯನ್ ವೀಕ್ಷಣೆ ಮಾಡಬೇಕಂತ ಅತಿಥಿಗಳಲ್ಲಿ ಕೇಳ್ಕೊತಾ ಇದ್ದೇನೆ. ವಿದ್ಯಾರ್ಥಿಗಳು ಶಾಂತತೆಯನ್ನು ಕಾಪಾಡಿಕೊಳ್ಬೇಕು. ಈಗ ಎಸ್ಕಾರ್ಟ್ನೊಂದಿಗೆ ಎನ್ ಸಿ ಸಿ ಬಟಾಲಿಯನ್ ವೀಕ್ಷಣೆ ಅತಿಥಿ ಅತಿಥಿಗಳಿಂದ ನಡೀತಾ ಇದೆ. Eighty one troop N C C cadet J D Shweta Pammar ತಮ್ಮ ಒಂದು ಗುಂಪಿನ ಮಾಹಿತಿಯನ್ನ ಅತಿಥಿಗಳಿಗೆ ಕೊಡಬೇಕಂತ ಆ ವಿದ್ಯಾರ್ಥಿನಿಯಲ್ಲಿ ಕೇಳ್ಕೊತಾ ಇದ್ದೆ. ನಂತರದಲ್ಲಿ eighty one troop N C C cadet J W Varsha Kalal ತಮ್ಮ ಒಂದು ಟೀಮಿನ ಒಂದು ಅತಿಥಿಗಳಿಗೆ ಮಾಹಿತಿಯನ್ನು ಕೊಡಬೇಕಂತ ಆ ವಿದ್ಯಾರ್ಥಿನಿಯಲ್ಲಿ ಕೇಳ್ಕೊತಾ ಇದ್ದೇನೆ. ಸೇವಾದಳ ಸೇವಾದಳ ರವಿ ಮುರುಗಣ್ಣವರು ಈತ ವೀಕ್ಷಣೆಯಲ್ಲಿ ವೀಕ್ಷಣೆಯನ್ನ ಅತಿಥಿಗಳಿಗೆ ಮಾಹಿತಿಯನ್ನು ಕೊಡಬೇಕು. ಹಾಗೂ ರಮ್ಯಾ ಕಲಾರಿ ಸೇವಾದಳ ಬಟಾಲಿಯನ್ ವೀಕ್ಷಣೆ ಮಾಡಿ. ವಿದ್ಯಾರ್ಥಿಗಳು ಶಾಂತತೆಯನ್ನು ಕಾಪಾಡಬೇಕು. ಮಾತಾ ಕಿ ಭಾರತ್ ಮಾತಾ ಕಿ. ಈ ಸ್ಟೇಟ್ ಕಾಲೇಜಿನ ಪ್ರಾಚಾರ್ಯರಾಗಿರ್ತಕ್ಕಂಥ ಭೂದೇಶ್ವರ್ ಸರ್ ಫ್ಲಾಗ್ ಅನ್ನ ಹಾಸ್ಟಿಂಗ್ ಮಾಡ್ಬೇಕಂತ ಅವರಲ್ಲಿ ಕೇಳ್ಕೊತಾ ಇದ್ದೇನೆ.
ಒಂದೇ.
ಎನ್ ಸಿ ಸಿ ವಿದ್ಯಾರ್ಥಿಗಳಿಂದ ನಡೀತಿ ನಡೀತಾ ಇದೆ. C S M Shweta Parmar N C C ವಿದ್ಯಾರ್ಥಿಯಿಂದ ಈ ಒಂದು ಪಥಸಂಚಲನಕ್ಕೆ ಅನುಮತಿಯನ್ನ, ಅತಿಥಿಗಳ ಒಂದು ಅನುಮತಿಯನ್ನ ಪಡೆದುಕೊಂಡು ಪಥಸಂಚಲನಕ್ಕೆ ಹೊರಡ್ತಾ ಇದ್ದಾಳೆ.
ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು, ಶುಭ ಮುಂಜಾನೆ. ಶ್ರೀ ಬೀಳೂರು ಶ್ರೀಗಳನ್ನ ನನ್ನ ಹೃದಯ ಮಂದಿರದಲ್ಲಿ ಸ್ಮರಿಸುತ್ತ, ಈ ಭವ್ಯ ಭಾರತದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ, ತಮ್ಮ ಪ್ರಾಣತ್ಯಾಗ ಮಾಡಿ ಮತ್ತು ಕೆಚ್ಚೆದೆಯ ಹೋರಾಟಗಳಿಗೆ ಹೋರಾಟಗಾರರಿಗೆ ಜನ್ಮ ನೀಡಿದ ತಂದೆ ತಾಯಿಗಳ ಪಾದಗಳಿಗೆ ಹಣೆ ಮಡಿದು, ಇಂದಿನ ಈ ಸುಂದರ ರಾಷ್ಟ್ರೀಯ ಹಬ್ಬದ ಸಮಾರಂಭದಲ್ಲಿ ಭಾಗಿಯಾದ ನಮ್ಮ ಮೂರು ವಿಭಾಗದ ಮುಖ್ಯಸ್ಥರೇ ಹಾಗೂ ಸಕಲ ಸಿಬ್ಬಂದಿ ವರ್ಗವೇ, ಸೇರಿರ್ತಕ್ಕಂಥ ಸಮಸ್ತ ಪಾಲಕ ವೃಂದವೇ ಹಾಗೂ ನನ್ನ ಮುದ್ದಿನ ವಿದ್ಯಾರ್ಥಿಗಳೇ, ಹದಿನೆಂಟುನೂರ ಐವತ್ತೇಳರ ಭಾರತದ ಮೊದಲ ಸ್ವಾತಂತ್ರ್ಯ ಸಂಗ್ರಾಮದಿಂದ ಹತ್ತೊಂಬತ್ತು ನೂರ ಐವತ್ತೇಳರವರೆಗೆ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಟಗಳು ನಡೆದವು. ಕಿತ್ತೂರು ರಾಣಿ ಚೆನ್ನಮ್ಮ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಮಹಾತ್ಮ ಗಾಂಧೀಜಿ, ಬಾಲಗಂಗಾಧರ ತಿಲಕ್, ಸುಭಾಷ್ ಚಂದ್ರ ಬೋಸ್, ಲಾಲಾ ಲಜಪತ್ ರಾಯ್, ಭಗತ್ ಸಿಂಗ್ ಸೇರಿದಂತೆ ಅನೇಕ ಮಹಾನಾಯಕರು ಬ್ರಿಟಿಷರ ವಿರುದ್ಧ ಕೆಚ್ಚೆದೆಯಿಂದ ಹೋರಾಡಿದರು. ಮಹಾತ್ಮ ಗಾಂಧೀಜಿಯವರು ಮಾಡು ಇಲ್ಲವೇ ಮಡಿ ಎಂದು ಕರೆ ಕೊಟ್ಟರು. ಸುಭಾಷ್ ಚಂದ್ರ ಬೋಸ್ ಅವರು ನೀವು ರಕ್ತ ಕೊಡಿ, ನಾವು ನಿಮಗೆ ಸ್ವತಂತ್ರ ಕೊಡಿಸುತ್ತೇವೆ ಎಂದು ಕರೆ ಕೊಟ್ಟರು. ಸ್ವಾತಂತ್ರ್ಯದ ಜ್ವಾಲೆ ಇಡೀ ದೇಶದ ತುಂಬೆಲ್ಲ ಹರಡಿ ಸಾವಿರಾರು ಮಂದಿ ಹೋರಾಟದಲ್ಲಿ ಪಾಲ್ಗೊಂಡರು.
ಈ ಹೋರಾಟವು ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದ ಕೊನೆಯದಾಗಿ ಹತ್ತೊಂಬತ್ತು ನೂರ ನಲವತ್ತೇಳರ ಆಗಸ್ಟ್ ಹದಿನೈದರಂದು ನಮಗೆ ಸ್ವಾತಂತ್ರ್ಯ ಸಿಕ್ಕಿತು. ಆಗಸ್ಟ್ ಹದಿನಾಲ್ಕರ ರಾತ್ರೋರಾತ್ರಿ ಬ್ರಿಟಿಷರು ಆಳ್ವಿಕೆಯ ಕೊನೆಯಾಯಿತು. ಮಹಾನ್ ನಾಯಕರು ಸೇರಿದ ಸೇರಿದಂತೆ ತೆರೆಮರೆಯ ಸಾವಿರಾರು ಜನ ತ್ಯಾಗ ಬಲಿದಾನ ಮಾಡಿದರು. ನಾವಿಂದು ಸ್ವತಂತ್ರವಾಗಿ ಯಾರದೇ ಅಧಿಕಾರಕ್ಕಾಗಿ ಒಳಗಾಗದೆ ಬದುಕುತ್ತಿದ್ದೇವೆ. ಈ ಎಪ್ಪತ್ತೇಳು ವರ್ಷಗಳ ಪೂರೈಸಿದ ಭಾರತದಲ್ಲಿ ಎಲ್ಲಾ ಕ್ಷೇತ್ರದ ಭಾರತೀಯರು ಮಹತ್ತರ ಸಾಧನೆ ಮಾಡುತ್ತಾ ಮುನ್ನುಗ್ಗುತ್ತಿದ್ದಾರೆ. ಭವಿಷ್ಯದಲ್ಲಿ ನಾವು ಪ್ರತಿಯೊಬ್ಬರ ಸ್ವಾತಂತ್ರ್ಯ ಸಮಾನತೆಗೆ ಆದ್ಯತೆ ನೀಡಬೇಕು. ಬ್ರಿಟಿಷರಿಂದ ಸ್ವಾತಂತ್ರ್ಯವೇನೋ ಸಿಕ್ಕಿತು, ಆದರೆ ಭಾರತದಲ್ಲಿ ದೌರ್ಜನ್ಯ, ಕಿರುಕುಳ, ಹಿಂಸಾಚಾರ, ಕೋಮುವಾದ, ಬ್ರಿಟಿಷರ ಅನೇಕ ಪ್ರಕರಣಗಳು, ಭ್ರಷ್ಟಾಚಾರದ ಅನೇಕ ಪ್ರಕರಣಗಳು ಪ್ರತಿನಿತ್ಯ ವರದಿಯಾಗುತ್ತವೆ. ಇದನ್ನು ನಿಯಂತ್ರಿಸಲು ನಾವೆಲ್ಲ ಪಣ ತೊಡಬೇಕು. ಜೊತೆಗೆ ನಾಯಕತ್ವದ ಗುಣಗಳನ್ನು ಬೆಳೆಸಿಕೊಳ್ಳಬೇಕು. ಒಂದು ದೇಶವು ಎಷ್ಟು ಅಭಿವೃದ್ಧಿ ಹೊಂದಿದೆ ಎಂದು ತಿಳಿಯಲು ಅಲ್ಲಿನ ಆರ್ಥಿಕ ವ್ಯವಸ್ಥೆ, ರಾಜಕೀಯ ಅಂದ ಚಂದ, ಬಡತನ, ಶ್ರೀಮಂತಿಕೆ ನೋಡುವ ಬದಲು ಅಲ್ಲಿನ ಶಿಕ್ಷಣ ಶಿಕ್ಷಣದ ಗುಣಮಟ್ಟವನ್ನು ಪರೀಕ್ಷಿಸಿದರೆ ಸಹ ಎಷ್ಟು ಅವನತಿ ಹೊಂದಿದೆ, ಎಷ್ಟು ಬಲಿಷ್ಠವಾಗಿ ತಿಳಿಯಲು. ಆತ್ಮೀಯರೇ, ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೊಂದರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಭಾರತವು ವೇಗವಾಗಿ ಬೆಳೆಯುತ್ತಿರುವ ಪ್ರಮುಖ ಆರ್ಥಿಕತೆಗಳಲ್ಲಿ ಒಂದಾಗಿದೆ. ವಾರ್ಷಿಕ ಸರಾಸರಿ ಬೆಳವಣಿಗೆ ದರ ಎಂಟರ ಪ್ರತಿಶತ ಇಂದು ಜನರ ಕೈಗೆ ಹೆಚ್ಚು ಹಣವನ್ನು ನೀಡುವುದಲ್ಲದೆ ಬಡತನ ರೇಖೆಗಿಂತ ಕೆಳಗಿರುವ ಜನರ ಸಂಖ್ಯೆಯನ್ನು ತೀವ್ರವಾಗಿ ಕಡಿಮೆ ಮಾಡಿದೆ. ಬಡತನದಿಂದ ಬಳಲುತ್ತಿರುವವರಿಗೆ ಸಹಾಯಹಸ್ತ ನೀಡುವುದರ ಮಾತ್ರವಲ್ಲದೆ ಅವರನ್ನು ಹೊರತರಲು ಎಲ್ಲಾ ಪ್ರಯತ್ನಗಳು ಮಾಡಲಾಗುತ್ತಿದೆ. ಉದಾಹರಣೆಗೆ, ಕೋವಿಡ್ ಹತ್ತೊಂಬತ್ತರ ಪ್ರಾರಂಭದಲ್ಲಿ ಪ್ರಾರಂಭವಾದ ಪಿಎಂ ಗರೀಬ್ ಅನ್ನ ಯೋಜನೆಯು ಸುಮಾರು ಎಂಬತ್ತು ಕೋಟಿ ಜನರಿಗೆ ಉಚಿತ ಆಹಾರವನ್ನು ನೀಡಿದೆ. ಭಾರತವು ವಿಶ್ವದ ಐದನೇ ಅತಿ ದೊಡ್ಡ ಆರ್ಥಿಕತೆಯಾಗಿ ಹೊರಹೊಮ್ಮಿರುವುದು ಎಲ್ಲರಿಗೂ ಹೆಮ್ಮೆಯ ವಿಷಯ. ಆತ್ಮೀಯರೇ, ನಮ್ಮ ಸ್ವಾತಂತ್ರ್ಯ ಶತಮಾನೋತ್ಸವಕ್ಕೆ ಕಾರಣವಾಗುವ ಕಾಲು ಶತಮಾನದ ನಡೆಯುತ್ತಿರುವ ಅಮೃತ ಕಾಲವನ್ನು ಇಂದು ಯುವಕರು ರೂಪಿಸಲಿದ್ದಾರೆ. ಅವರ ಶಕ್ತಿ ಮತ್ತು ಉತ್ಸಾಹಕ್ಕೆ ರಾಷ್ಟ್ರವು ಹೊಸ ಎತ್ತರಕ್ಕೇರಲು ಸಹಾಯ ಮಾಡುತ್ತದೆ. ಯುವ ಮನಸ್ಸನ್ನು ಬೆಳೆಸುವುದು ಮತ್ತು ಉತ್ತಮವಾದ ಸಂಪ್ರದಾಯಗಳು ಮತ್ತು ಸಮಕಾಲೀನ ಜ್ಞಾನವನ್ನು ತೆಗೆದುಕೊಳ್ಳುವುದು, ಹೊಸ ಮನಸ್ಥಿತಿಯನ್ನು ಸೃಷ್ಟಿಸುವುದು ನಮ್ಮ ಆದ್ಯತೆಯಾಗಿದೆ. ಈ ನಿಟ್ಟಿನಲ್ಲಿ ಎರಡ್ ಸಾವಿರದ ಇಪ್ಪತ್ತರಿಂದ ಪ್ರಾರಂಭಿಸಲಾದ ರಾಷ್ಟ್ರೀಯ ಶಿಕ್ಷಣ ನೀತಿಯು ಈಗಾಗಲೇ ಫಲಿತಾಂಶವನ್ನು ತೋರಿಸಲು ಪ್ರಾರಂಭಿಸಿದೆ. ಅವರ ಪ್ರತಿಭೆಗಳನ್ನು ಬೆಳೆಸಿಕೊಳ್ಳಲು ಅವರಿಗೆ ಕೌಶಲ್ಯ, ಉದ್ಯೋಗ, ಇತರ ಅವಕಾಶಗಳನ್ನು ಸುಲಭವಾಗಿ ಸರ್ಕಾರವು ಉತ್ತಮ ಪ್ರಕ್ರಿಯೆಯನ್ನು ಬಂದಿದೆ. ಕೌಶಲ್ಯಕ್ಕಾಗಿ ಪ್ರಧಾನಮಂತ್ರಿಯವರು ಐದು ಯೋಜನೆಗಳ ಪ್ಯಾಕೇಜ್ ಅನ್ನು ನೀಡಿದ್ದಾರೆ. ನಾಲ್ಕು ಕೋಟಿ ಯುವಕರಿಗೆ ಪ್ರಯೋಜನ ನೀಡಲಾಗುತ್ತದೆ. ಒಂದು ಕೋಟಿ ಯುವಕರು ಪ್ರಮುಖವಾದ ಕಂಪನಿಗಳಲ್ಲಿ ಇಂಟರ್ನ್ಶಿಪ್ಗಳಲ್ಲಿ ಪಾಲ್ಗೊಳ್ಳುತ್ತಿದ್ದಾರೆ. ಇತ್ತೀಚಿನ ವರ್ಷಗಳಲ್ಲಿ ಭಾರತವು ಸಕಲ ರಂಗಗಳಲ್ಲಿ ಪಾಲ್ಗೊಂಡು ಚಂದ್ರಯಾನ, ತಂತ್ರಜ್ಞಾನ ಎಲ್ಲದರಲ್ಲೂ ಮುಂದ್ಕೊಂಡು, ಕ್ರೀಡೆಗಳಲ್ಲೂ ಸಕಲ ಕ್ರೀಡೆಗಳನ್ನು ಮುಂದ್ಕೊಂಡು ಸಾಕಷ್ಟು ಪ್ರಶಸ್ತಿಗಳನ್ನು ಪಡೆದುಕೊಂಡು ನಮ್ಮ ದೇಶವು ಎಲ್ಲರಿಗಿಂತ ಮುನ್ನುಗ್ಗುತ್ತಿದೆ. ಜೊತೆಗೆ ಯಾವ ಬ್ರಿಟಿಷರು ನಮ್ಮನ್ನು ಆಳಿದ್ದರೋ ಅದೇ ಬ್ರಿಟಿಷರ ಆಡಳಿತದಲ್ಲಿ ನಮ್ಮ ಭಾರತೀಯರು ಮುನ್ನುಗ್ಗುತ್ತಿದ್ದಾರೆ ಎಂದು ಹೇಳಲು ನನಗೆ ಹೆಮ್ಮೆನಿಸುತ್ತಿದೆ. ಮತ್ತೊಮ್ಮೆ ಎಲ್ಲರಿಗೂ ಈ ಎಪ್ಪತ್ತೆಂಟನೇ ವರ್ಷದ ಸ್ವಾತಂತ್ರ್ಯೋತ್ಸವ ಆಚರಣೆಯ ಶುಭಾಶಯ ತಿಳಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಧನ್ಯವಾದ.
ಈಗ ಅತಿಥಿಗಳ ನಿರ್ಗಮನ. ಅತಿಥಿಗಳು ಬಂದು ಕಾರ್ಯಕ್ರಮ ಮುಗಿಸಿ ನಿರ್ಗಮನ ಆಗ್ತಾ ಇದೆ.